ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ನಶೆಗೆ ನಿಷೇಧ. ಬೀದರಲ್ಲಿ ದಾಖಲೆ ಮಟ್ಟದ ಡ್ರಗ್ಸ್ ನಾಶ, ಹದಿನಾರು ಪ್ರಕರಣಗಳ ವಸ್ತು ವಿಲೇವಾರಿ. ಜಿಲ್ಲೆಯಾದ್ಯಂತ ಪೊಲೀಸರು ವಶಪಡಿಸಿಕೊಂಡಿದ್ದ ಗಾಂಜಾ, ಟ್ಯಾಬ್ಲೆಟ್ಸ್, ಕಫ್ ಸಿರಪ್ ಹಾಗೂ ಎಂಡಿ ಮೆಥಾಂಫೆಟಾಮಿನ್ ವಸ್ತುಗಳನ್ನು ಜಿಲ್ಲಾ ಡ್ರಗ್ಸ್ ಡಿಸ್ಪೋಸಲ್ ಕಮಿಟಿಯ ಮೇಲ್ವಿಚಾರಣೆಯಲ್ಲಿ ನಾಶಪಡಿಸಲಾಯಿತು. ಬೀದರ್ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ ಹದಿನಾರು ಪ್ರಕರಣಗಳಲ್ಲಿ ಒಟ್ಟು ಎಂಬತ್ನಾಲ್ಕು ಕಿಲೋ ಆರುನೂರ ಹದಿನಾರು ಗ್ರಾಂ ಗಾಂಜಾ ಮತ್ತು ನಾನೂರ ಅರವತ್ತೇಳು ಗ್ರಾಂ ನಿಷೇಧಿತ ವಸ್ತುಗಳ ವಿಲೇವಾರಿ ಮಾಡಲಾಗಿದೆ. ಜಿಲ್ಲಾ ಪೊಲೀಸ್ ಅಧೀಕ್ಷಕ ಪ್ರದೀಪ್ ಗುಂಟಿ ಐಪಿಎಸ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯದಲ್ಲಿ ಭಾಲ್ಕಿ ಉಪವಿಭಾಗದ ಡಿವೈಎಸ್ಪಿ ಶಿವಾನಂದ ಪವಾಡಶೆಟ್ಟಿ, ಬೀದರ್ ಡಿವೈಎಸ್ಪಿ ಶಿವನಗೌಡ ಪಾಟೀಲ್, ಪರಿಸರ ಅಧಿಕಾರಿ ಮೃತ್ಯುಂಜಯ ಮತ್ತು ಇನ್ವೇರೋ ಬಯೋಟಿಕ್ ಘಟಕದ ವ್ಯವಸ್ಥಾಪಕ ಬಸವರಾಜ್ ಉಪಸ್ಥಿತರಿದ್ದರು. ವಸ್ತುಗಳನ್ನು ಭಾಲ್ಕಿ ತಾಲೂಕಿನ ದನ್ನೂರು ಗ್ರಾಮದಲ್ಲಿರುವ ಇನ್ವೇರೋ ಬಯೋಟಿಕ್ ಜೈವಿಕ ತ್ಯಾಜ್ಯ ವಿಲೇವಾರಿ ಘಟಕದ ಕುಲುಮೆಯಲ್ಲಿ ಅಧಿಕೃತವಾಗಿ ನಾಶಪಡಿಸಲಾಯಿತು. ವರದಿ ಬಸವರಾಜ್ ಪೂಜಾರಿ, ಬೀದರ್, ವಿವ ನ್ಯೂಸ್ ಕನ್ನಡ.
The purpose of this medicine is